ಓಂ ದುರ್ಗಾಯ ನಮಃ. ಎಲ್ಲರಿಗೂ ನಮಸ್ಕಾರ. Welcome back to my channel. Hello my tarot bees, ಹೇಗಿದ್ದೀರಾ ಎಲ್ಲರೂ? I hope ಪ್ರತಿಯೊಬ್ಬರು ಕೂಡ ಚೆನ್ನಾಗಿದ್ದೀರಾ. ಸೊ ಜಾಸ್ತಿ ಡಿಲೇ ಮಾಡೋಕ್ಕೋಗಲ್ಲ. I will start with your reading. ಇವತ್ತು ನಿಮ್ಮ ಪರ್ಸನ್ನ current energy ಆ್ಯಂಡ್ ಅವರ ನೆಕ್ಸ್ಟ್ ಆ್ಯಕ್ಷನ್ ಏನಿರುತ್ತೆ ನಿಮ್ಮ ಕಡೆಗೆ ಅಂತ ಚೆಕ್ ಮಾಡೋಣ. ಓಕೆ, ಅಕಸ್ಮಾತ್ ಏನಾದ್ರು ನಿಮಗೆ ನನ್ನಿಂದ ಏನಾದ್ರು ಪರ್ಸ್ನಲ್ ರೀಡಿಂಗ್ ಬೇಕಾಗಿದ್ದರೆ ತಮ್ಮನೇಲಲ್ಲಿ ನನ್ನ ನಂಬರ್ನ ಕೊಟ್ಟಿರ್ತೀನಿ. You can contact me. And ಯಾರು ತೊಗೊಳ್ಬೇಕು ಅಂತಿದ್ರೆ ವಿದಿನ್ ಸೆವೆನ್ ಸೆವೆನ್ ತರ್ಟಿ ಒಳಗಡೆ ನೀವು ರೀಡಿಂಗ್ ತೊಗೊಬೇಕಾಗುತ್ತೆ, ಓಕೆನಾ? ಅದಾದಮೇಲೆ ನಿಮಗೆ ರೀಡಿಂಗ್ ಸಿಗಲ್ಲ. ಅಕಸ್ಮಾತ್ ಎಮರ್ಜೆನ್ಸಿ ಇದ್ದರೆ ನನ್ನ ರೆಗ್ಯುಲರ್ ಕ್ಲೈಂಟ್ಸ್ಗಳಿಗೆ ಮಾತ್ರ ಏಯ್ಟ್ ತರ್ಟಿ ತನಕ ನಾನು ಅಲೌ ಮಾಡ್ತೀನಿ, ಏಯ್ಟ್ ತರ್ಟಿ ನೈನ್ ತನಕ. ಇಲ್ಲ ನೀವು ಕ್ಲೈಂಟ್ಸ್ ಆದರೆ ಜಸ್ಟ್ ಸೆವೆನ್ ತರ್ಟಿ ತನಕ ನಿಮಗೆ ಇರುತ್ತೆ. ಸೊ ಸೆವೆನ್ ತರ್ಟಿ ಒಳಗಡೆ ನಿಮ್ಮ ಏನಿದೆ ಸ್ಲಾಟ್ಸ್ನ ಬುಕ್ ಮಾಡ್ಕೊಳ್ಬೋದು, ಓಕೆನಾ? So let's start with your reading. So what's the current energy towards you? Hmm. Okay, their feelings. ಸ್ವಲ್ಪ ಫೀಲಿಂಗ್ಸ್ ಅಲ್ಲಿ ಸ್ಟಕ್ ಇದೆ. Okay, so next action towards you, ನಿಮ್ಮ ಕಡೆಗೆ ಏನಾದ್ರು ನೆಕ್ಸ್ಟ್ ಆಕ್ಷನ್ ತಗೊಳ್ತಾರಾ? ಓಕೆ, ತುಂಬ ಸ್ಟಕ್ನೆಸ್ ಇದೆ ಈ ಒಂದು ರಿಲೇಷನ್ಶಿಪ್ಪಲ್ಲಿ. ನೀವು ಇನ್ ಕಾಂಟ್ಯಾಕ್ಟಲ್ಲಿದ್ದರು, ನೋ ಕಾಂಟ್ಯಾಕ್ಟಲ್ಲಿದ್ದರು, ಯಾವ ರೀತಿ ರಿಲೇಷನ್ಶಿಪ್ಪಲ್ಲಿದ್ರೂ ಕೂಡ ನಿಮ್ಮ ಒಂದು ಸಿಚುವೇಶನಲ್ಲಿ ಸ್ಟಕ್ನೆಸ್ ಅನ್ನೋದು ನನಗಿಲ್ಲಿ ತುಂಬಾ ಕಾಣಿಸ್ತಾ ಇದೆ, ಓಕೆನಾ? ಸೊ ಇಲ್ಲಿ ತುಂಬ ಜನಕ್ಕೆ ನಿಮ್ಮ ರಿಲೇಷನ್ಶಿಪ್ ಕ್ಲಾರಿಟಿ ಕೂಡ ಸಿಕ್ಕಿದೆ. ಆ್ಯಂಡ್ ಡಿವೈನ್ ಫೆಮಿನೈನ್ ತುಂಬ ವೆಯ್ಟ್ ಮಾಡ್ತಾ ಇದ್ದೀರಾ, ಕಮ್ಯುನಿಕೇಟ್ ಮಾಡೋದಕ್ಕೆ ಬಯಸ್ತಾ ಇದ್ದೀರಾ. ತುಂಬ ಜನ ನಿಮ್ಮ ಪಾರ್ಟ್ನರ್ಸ್ಗೆ ನೀವು ಮೆಸೇಜ್ ಕೂಡ ಮಾಡಿದ್ದೀರಾ, ಕಾಂಟ್ಯಾಕ್ಟ್ ಮಾಡಿದ್ದೀರಾ ನಿಮ್ಮ ಪರ್ಸನ್ಗೆ. ಬೇರೆ ಬೇರೆ ಹೊಸ ವಿಷಯಗಳು ಕೂಡ ನಿಮ್ಮ ಪರ್ಸನ್ ಬಗ್ಗೆ ನಿಮಗೆ ತಿಳಿತಾ ಇದೆ, ಓಕೆನಾ? ಸೊ ಓವರ್ ಆಲ್ ನೋಡೋದಾದ್ರೆ ಅವರ ಒಂದು ಕರೆಂಟ್ ಎನರ್ಜಿಲಿ ಆ್ಯಸ್ I can see ಇಲ್ಲಿ ನಿಮ್ಮ ಪರ್ಸನ್ ಏನಿದ್ದಾರೆ ಬೇರೆಯವ್ರ ಜೊತೆ ಫ್ಲರ್ಟ್ ಮಾಡ್ತಾ ಇದ್ದಾರೆ, ಬೇರೆಯವ್ರ ಜೊತೆ they are doing something wrong, ಓಕೆನಾ? ಇಲ್ಲಿ ನನಗೆ I don't know ಇದು ಯಾರ್ಯಾರಿಗೆಲ್ಲ ರೆಸೊನೇಟ್ ಆಗುತ್ತೆ ಅಂತ, ಬಟ್ ತುಂಬ ಜನದ ಪಾರ್ಟ್ನರ್ಸ್ ಏನಿದ್ದಾರೆ ಇಲ್ಲಿ ಬೇರೆ ಒಂದು ಥರ್ಡ್ ಪರ್ಸನ್ ಜೊತೆ ಸ್ವಲ್ಪ ಫಿಸಿಕಲ್ ಆಗಿ ಮೂವ್ ಆಗ್ತಾ ಇರೋದು ನನಗಿಲ್ಲಿ ಕಂಡು ಬರ್ತಾ ಇದೆ, ಓಕೆನಾ? ಗೈಸ್, ದಯವಿಟ್ಟು ಇದನ್ನು ಪರ್ಸ್ನಲ್ ರೀಡಿಂಗ್ ತೊಗೊಂಡು ಕ್ಲಾರಿಟಿ ತೊಗೊಳ್ಳಿ. ದಯವಿಟ್ಟು ಅಸಂಪ್ಷನ್ ಮಾಡ್ಕೋಬೇಡಿ. ಅಕಸ್ಮಾತ್ ನಿಮಗೆ ಕ್ಲಿಯರ್ ಆಗಿದ್ರೆ ಹೌದು ನನ್ನ ಪರ್ಸನ್ ಈ ರೀತಿ ಅಂತ ಅವ್ರಿಗೆ ಮಾತ್ರ ತಗೊಳ್ಳಿ, ಓಕೆನಾ? ಸುಮ್ಮನೆ ಇಬ್ಬರು ಕೂಡ ಲವ್ ರಿಲೇಷನ್ಶಿಪ್ಪಲ್ಲಿ ನಾನು ಆ್ಯಕ್ಚುಲಿ ನಾನು ನೋಡಿದ್ದೀನಿ ತುಂಬ ಜನ ಏನು ಮಾಡ್ತೀರಾ ಅಂತಂದರೆ, ನೀವು ನಿಮ್ಮ ಪಾರ್ಟ್ನರ್ ತುಂಬ ಒಳ್ಳೆ ಬ್ಯೂಟಿಫುಲ್ ರಿಲೇಷನ್ಶಿಪ್ಪಲ್ಲಿ ಇರ್ತೀರ, ಟ್ಯಾರೋ ರೀಡಿಂಗ್ಸ್ ನೋಡ್ತೀರಾ, ಇರೋ ರಿಲೇಷನ್ಶಿಪ್ನ ಹಾಳು ಮಾಡ್ಕೊಳ್ತೀರಾ. ಸೊ ಅಕಸ್ಮಾತ್ ನಿಮ್ಮ ಪರ್ಸನ್ ಏನಾದ್ರು ನಿಜವಾಗ್ಲೂ ಥರ್ಡ್ ಪಾರ್ಟಿ ಸಿಚುಯೇಷನ್ನಲ್ಲಿದ್ದು ಅವ್ರು ನಿಮ್ಮ ಕಣ್ಣಿಗೆ ಬಿದ್ದಿದ್ರೆ, ಅವ್ರು ನಿಮಗೆ ಮೋಸ ಮಾಡ್ತಾ ಇದ್ದಾರೆ ಅಂತ ನಿಮಗೆ ಕನ್ಫರ್ಮ್ ಆಗಿ ರೆಡ್ ಹ್ಯಾಂಡಾಗಿ ಸಿಕ್ಕಾಕೊಂಡಿದ್ರೆ ಮಾತ್ರ ಈ ರೀಡಿಂಗ್ ನಿಮಗಾಗಿರುತ್ತೆ, ಓಕೆನಾ? ಸೊ ಯಾ ಇಲ್ಲಿ ತುಂಬ ಜನ ಪಾರ್ಟ್ನರ್ಸ್ ಇಲ್ಲಿ ಬೇರೆಯವ್ರ ಜೊತೆ ಒಂದು ಫಿಸಿಕಲಿ ಮೂವ್ ಆಗಿದ್ದಾರೆ, ಬೇರೆಯವ್ರ ಜೊತೆ ಫ್ಲರ್ಟ್ ಮಾಡ್ತಾ ಇದ್ದಾರೆ, ರೈಟ್ ನಾವು ಬೇರೆ ಒಂದು ಪಾರ್ಟ್ನರ್ ಜೊತೆ ಇದ್ದಾರೆ. ನೀವು ಯಾವಾಗ ನೋಡಿದ್ರು ಇದು ರೆಸೊನೇಟ್ ಆಗುತ್ತೆ, ಇದು ಟೈಮ್ಲೆಸ್ ರೀಡಿಂಗ್ ಆಗಿರುತ್ತೆ, ಓಕೆನಾ? ಸೊ ಸ್ವಲ್ಪ ಕದ್ದು ಮುಚ್ಚಿ ಮೆಸೇಜ್ಗಳು ಎಕ್ಸ್ಚೇಂಜ್ ಆಗ್ತಾ ಇದೆ, ಸೋಷಿಯಲ್ ಮೀಡಿಯಾ ಇಲ್ಲಿ ಯೂಸ್ ಮಾಡ್ತಾ ಇದ್ದಾರೆ. ನಿಮ್ಮ ಪರ್ಸನ್ ಸೋಷಿಯಲ್ ಮೀಡಿಯಾದಲ್ಲಿ ಬೇರೆಯವ್ರ ಜೊತೆ ಕಾಂಟ್ಯಾಕ್ಟಲ್ಲಿದ್ದಾರೆ, ಓಕೆನಾ? No contact, in contact, whatever, ಯಾವುದೇ ರಿಲೇಷನ್ಶಿಪ್ಪಲ್ಲಿದ್ರೂ ಕೂಡ ಇಲ್ಲಿ ನಿಮ್ಮ ಪರ್ಸನ್ ಬೇರೆಯವ್ರ ಕಡೆಗೆ ಆ್ಯಕ್ಷನ್ ತಗೊಳ್ತಾ ಇದ್ದಾರೆ ಕರೆಂಟ್ಲಿ. ಸೊ ಇಲ್ಲಿ ನಿಮ್ಮ ಕಡೆಗೆ ಅವರು ನಿಮ್ಮನ್ನು ಬ್ಲಾಕ್ ಮಾಡಿರ್ಬೋದು. ತುಂಬ ಜನ ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಬ್ಲಾಕ್ ಆಗಿದ್ದೀರಾ, ನಿಮ್ಮ ಪರ್ಸನ್ ಕಡೆಯಿಂದ ಏನು ಅವರ ಕಡೆಯಿಂದ ವಿಷಯಗಳು ತಲುಪ್ತಾ ಇಲ್ಲ. ಅಕಸ್ಮಾತ್ ಇನ್ ಕಾಂಟ್ಯಾಕ್ಟಲ್ಲಿ ಇದ್ರೂ ಕೂಡ ಇಬ್ಬರು ಮಧ್ಯೆ ಸ್ವಲ್ಪ ಜಗಳಗಳು ಬರ್ತಾ ಇದೆ. ಅಕಸ್ಮಾತ್ ನಿಮ್ಮ ಪಾರ್ಟ್ನರ್ ಏನಾದರೂ ಮೇಲ್ ಪರ್ಸನ್ ಆಗಿದ್ರೆ ಬೇರೆ ಒಂದು ಫೀಮೇಲ್ ಪರ್ಸನ್ಗೆ ಕಾಂಟ್ಯಾಕ್ಟ್ ಮಾಡ್ತಾ ಇದ್ದಾರೆ, ಮೆಸೇಜ್ ಮಾಡ್ತಾರೆ, ರಿಪೀಟೆಡ್ ಆಗಿ ಫ್ಲರ್ಟ್ ಮಾಡೋದು, ಅವರ ನಂಬರ್ ತಗೊಳ್ಳೋದು, ಅವರ ಜೊತೆ ಡೇಟಿಂಗ್ ಹೋಗೋದು, ಇದೆಲ್ಲ ನನಗೆ ಇಲ್ಲಿ ಕಾಣಿಸ್ತದೆ ಅವರ ಒಂದು ಕರೆಂಟ್ ಎನರ್ಜಿಲಿ. ಎಸ್ಪೆಷಲಿ ತುಂಬ ಮೆಸೇಜಸ್ ಎಕ್ಸ್ಚೇಂಜ್ ಆಗ್ತದೆ ಇಲ್ಲಿ, ತುಂಬ ಅಂದರೆ ತುಂಬ ಮೆಸೇಜಸ್. ನಾನು ಸಿಂಗಲ್ ಆಗಿದ್ದೀನಿ, ನನ್ನ ಲೈಫಲ್ಲಿ ಯಾರೂ ಇಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ಸುಳ್ಳು ಹೇಳ್ತಾ ಇರೋದು. ಈ ಒಂದು ನೀವು ಇವ್ರ ಜೊತೆ ರಿಲೇಷನ್ಶಿಪ್ಪಲ್ಲಿ ಇದ್ರೂ ಕೂಡ ಅದನ್ನು ಮುಚ್ಚಿಡ್ತಾ ಇದ್ದಾರೆ, ಓಕೆ? ನಾ ಹೇಳ್ಕೊಳ್ತಾ ಇಲ್ಲ, ಕದ್ದು ಮುಚ್ಚಿ ಈ ರಿಲೇಷನ್ಶಿಪ್ನ ಮೇಂಟೈನ್ ಮಾಡ್ತಾ ಇದ್ದಾರೆ. ಇಲ್ಲಿ ಅಕಸ್ಮಾತ್ ನೀವೇನಾದ್ರು ಮೇಲ್ ಪರ್ಸನ್ ಆಗಿದ್ರೆ, ನಿಮ್ಮ ಪಾರ್ಟ್ನರ್ ಏನಾದ್ರು ಫೀಮೇಲ್ ಆಗಿದ್ರೆ, ನಿಮ್ಮ ಪಾರ್ಟ್ನರ್ಗೆ ಬೇರೆಯವರ ಕಡೆಯಿಂದ ಕೂಡ ಮೆಸೇಜಸ್ಗಳು ಬರ್ತಾ ಇದೆ ಆ್ಯಂಡ್ ನಿಮ್ಮ ಪರ್ಸನ್ ಕೂಡ ಅವ್ರಿಗೆ ರಿಪ್ಲೈ ಮಾಡ್ತಾ ಇದ್ದಾರೆ. ಏನು ಸಾಚೆ ಥರ ಇವರೇನಿಲ್ಲ ನನಗೆ ಬಾಯ್ ಫ್ರೆಂಡ್ ಇದ್ದಾನೆ ಅಂತೇನು ಕೂತ್ಕೊತಾ ಇಲ್ಲ, ನಿಮ್ಮ ಪರ್ಸನ್ ಕೂಡ ಇಲ್ಲಿ ನಿಮಗೆ ಬೆನ್ನ ಹಿಂದೆ ಚೂರಿ ಆಗ್ತಾ ಇದ್ದಾರೆ, ಓಕೆನಾ? ಸೊ ಇಲ್ಲಿ ಏನು ಮೇನ್ ಥಿಂಗ್ ಏನು, ಇಲ್ಲಿ ಏನು ಮ್ಯಾಸ್ಕ್ಯುಲೈನ್ energy ಇದೆ, ಇಲ್ಲಿ ಏನು ಮೇಲ್ ಪರ್ಸನ್ ಇದ್ದಾರೆ, ಸ್ವಲ್ಪ ಅವರನ್ನವರು ಸ್ವಲ್ಪ ಬಿಲ್ಡಪ್ ತಗೊಳ್ತಾ ಇದ್ದಾರೆ. I can provide you this, I can provide you that, ನಾನು ನಿಮ್ಗೆ ಏನು ಬೇಕಾದ್ರೂ ಮಾಡ್ತೀನಿ, ನನ್ನ ಹತ್ರ ಅದಿದೆ ಇದಿದೆ, ಈ ಥರ ಎಲ್ಲ ಸ್ವಲ್ಪ ಬಿಲ್ಡಪ್ಗಳು ಬರ್ತಾ ಇದೆ ಅವರ ಒಂದು ಎನರ್ಜಿಲಿ. ಯಾಕೆ ಈ ಮೋಸ ಅಂತ ನನಗಂತೂ ಅರ್ಥ ಆಗ್ತಾ ಇಲ್ಲ. ಲೈಕ್ ತುಂಬ ಒಂದು ಇಂಡಿಪೆಂಡೆಂಟ್ ಪರ್ಸನ್ ಥರ ತೋರಿಸ್ಕೊಳ್ತಾ ಇದ್ದಾರೆ. ಆ್ಯಂಡ್ ಆ ಪರ್ಸನ್ಗೂ ಕೂಡ ಏನು ಗೊತ್ತಾ, ಇವ್ರು ಯಾರ ಜೊತೆ ಮಾತಾಡ್ತಾ ಇದ್ದಾರಲ್ವಾ, ಇಲ್ಲಿ ಬರೀ ಒಬ್ಬರು ಇಬ್ಬರಲ್ಲ, ತುಂಬ ಜನದ ಜೊತೆ ಮಾತಾಡ್ತಾ ಇದ್ದಾರೆ ಇಲ್ಲಿ, ಓಕೆನಾ? ತುಂಬ ಜನದ ಜೊತೆ ಫ್ಲರ್ಟ್ ಮಾಡ್ತಾ ಇದ್ದಾರೆ. ಇವ್ರು ಯಾರಿಗೆಲ್ಲ ಯಾರ ಜೊತೆ ಎಲ್ಲ ಫ್ಲರ್ಟ್ ಮಾಡ್ತಾ ಇದ್ದಾರೆ, ಆ ಪರ್ಸನ್ ಕೂಡ ಕಂಪ್ಲೀಟಾಗಿ ಇವ್ರನ್ನ ನಂಬ್ತಾ ಇದ್ದಾರೆ, ಕಂಪ್ಲೀಟ್ ಟ್ರಸ್ಟ್ ಇದೆ, ಓಕೆನಾ? ಓ ಹೌದು ಇರ್ಬೋದೇನೋ ಅಂತ ಅವರು ಕೂಡ ನೀಟಾಗಿ ಮಂಗ ಆಗ್ತಾ ಇದ್ದಾರೆ. ಸೊ ಅವರ ಒಂದು ಫೀಲಿಂಗ್ಸ್ ನೋಡೋದಾದರೆ ನಿಮ್ಮ ಕಡೆಗೆ they are blocked, ಕಂಪ್ಲೀಟಾಗಿ ಬ್ಲಾಕ್ ಮಾಡಿದ್ದಾರೆ ನಿಮ್ಮನ್ನ.
ಏನು ಗೊತ್ತಾ, ಅವ್ರಿಗೆ ನಿಮ್ಮ ಮೇಲೆ ಯಾವ ಫೀಲಿಂಗ್ಸು ಉಳಿದಿಲ್ಲ. ನೀವೊಂದು ಆಪ್ಷನ್ ಆಗಿದ್ದೀರಾ ಅವರ ಮನಸ್ಸಲ್ಲಿ. ಅವರ ಒಂದು ಫೀಲಿಂಗ್ಸ್ ಏನಿದೆ ನಿಮ್ಮ ಕಡೆಗೆ, ಓಕೆ ಲಾಸ್ಟಿಗೆ ಯಾರ ಹತ್ರ ಏನೇ ಹೋಗಿ ಬಂದರೂ ಇವ್ರು ನನಗೆ ಪರ್ಮನೆಂಟಾಗಿ ಇದ್ದಾರೆ ಈ ಪರ್ಸನ್ ಅನ್ನೋ ಥರ ನಿಮ್ಮನ್ನು ನೋಡ್ತಾ ಇದ್ದಾರೆ. ಈವನ್ ಬ್ರೇಕಪ್ ಆಗಿದ್ರು ಕೂಡ ನಾನು ಏನೇ ಎಷ್ಟೇ ಊರಿಗೆ ಕೇರಿ ಸುತ್ಕೊಂಬಂದರು ನನ್ನ ಸ್ವಂತ ಮನೆ ಇದು ಅಂತ ಗ್ರ್ಯಾಂಟೆಡ್ ಆಗ್ತದೆ. ನಿಜ ನನಗೆ ನಗು ಬರ್ತಾಯಿದೆ ಇದು ನೋಡಬೇಕಾದ್ರೆ. ಈ ಸೆಂಟೆನ್ಸ್ ಲಿಟ್ರಲಿ ಲಿಟ್ರಲಿ ಈ ಸೆಂಟೆನ್ಸ್ ನನಗೆ ಕೇಳಿಸ್ತಾ ಇದೆ. ನಾನು ಏನೇ ಊರು ಕೇರಿ ಸುತ್ಕೊಂಬಂದ್ರು ನನ್ನ ಸ್ವಂತ ಮನೆ ಇದು ಅಂತ ನನ್ನ ಹತ್ರ. ಅಂದರೆ ನಾನು ಎಷ್ಟು ಜನ ಹುಡುಗಿಯರ ಹತ್ರ ಹೋಗಿ ಬಂದರು ಅಥವಾ ಎಷ್ಟು ಜನ ಜೊತೆ ನಾನು ಫ್ಲರ್ಟ್ ಮಾಡಿದ್ರು ಅಥವಾ ಎಷ್ಟು ಜನ ಹುಡುಗರ ಹತ್ರ ನಾನು ಫ್ಲರ್ಟ್ ಮಾಡಿದ್ರು ಕೂಡ ನನ್ನ ಪರ್ಸನ್ ನನಗೆ ಪರ್ಮನೆಂಟ್ ಪರ್ಸನ್ ಅಂತ. Actually boys be careful. Arrange marriage ಕಷ್ಟ, ಲವ್ ಮ್ಯಾರೇಜು ಕಷ್ಟ ಆಗ್ಬಿಟ್ಟಿದೆ ಈ ಕಾಲದಲ್ಲಿ. ಮದುವೆನೇ ಕಷ್ಟ ಅನ್ನಿಸ್ಬಿಟ್ಟಿದೆ ಪಾಪ ನಮ್ಮ ಹುಡುಗರಿಗೆ. ಎಲ್ಲ ಹುಡುಗಿಯರಿಗೂ ಹೇಳ್ತಿಲ್ಲ ಆ್ಯಂಡ್ ಎಲ್ಲ ಹುಡುಗರಿಗೂ ಆ ಥರ ಆಗ್ತಾ ಇಲ್ಲ, ಬಟ್ ಸ್ಟಿಲ್ ಎಷ್ಟು ಕೇರ್ಫುಲ್ ಆಗಿರಬೇಕು ಅಂತಂದರೆ, ಲವ್ ಮ್ಯಾರೇಜ್ ಆದರೆ ತಲೆ ಕಟ್ ಮಾಡ್ತಾರೆ, ಅರೇಂಜ್ ಮ್ಯಾರೇಜ್ ಆದರೆ ಬೇರೆ ಇನ್ಯಾರ ಕೈಲೋ ಎತ್ತಿಸ್ಬಿಡ್ತಾರೆ. ಶಿಸ್ತಾಗಿ ಹೇಳ್ತಾ ಇದ್ದೀನಿ ಡಿಯರ್ ಬಾಯ್ಸ್, ಮದುವೆನೇ ಆಗ್ಬಿಡಿ, ಸಿಂಗಲಾಗಿ ಆರಾಮಾಗಿರಿ, ಓಕೆನಾ? ಆ್ಯಂಡ್ ಪಾಪ ನಮ್ಮ ಲೇಡೀಸ್ಗೂ ಕೂಡ ತುಂಬ ಪ್ರಾಬ್ಲಮ್ಸ್ ಆಗ್ತಿದೆ. ಆ್ಯಕ್ಚುಲಿ ಈ ಸೊಸೈಟಿಲಿ ಎಲ್ಲರಿಗೂ ಕೂಡ ಪ್ರಾಬ್ಲಮ್ ಫೇಸ್ ಆಗ್ತದೆ. ಇನ್ನು ಪಾಪ ಕೆಲವೊಬ್ರಿಗೆ ಹುಡುಗಿಯರೇ ಸಿಗ್ತಾ ಇಲ್ಲ, ಅದು ಒಂದು ಪ್ರಾಬ್ಲಮ್. ಮದುವೆ ಆಗೋಣ ಅಂತಂದರೆ ಪಾಪ ಅವ್ರಿಗೂ ಕೂಡ ಹುಡುಗಿರು ಸಿಗ್ತಾ ಇಲ್ಲ. ಇದು ಎಲ್ಲ ರೀತಿ ಕಷ್ಟ ಅನುಭವಿಸ್ತಾ ಇದ್ದೀರಾ, ಓಕೆನಾ? So yes, coming back to the reading. ಇಲ್ಲಿ ನಿಮ್ಮ ಪರ್ಸನ್ಗೆ ನೀವೊಂದು ಆಪ್ಷನ್ ಆಗಿ ಕಾಣಿಸ್ತಾ ಇದ್ದೀರಾ, ನೀವೊಂದು ಲೈಕ್ ಗ್ರಾಂಟೆಡ್ ಆಗಿ ತಗೊಳ್ತಾ ಇದ್ದಾರೆ. ಅವರ ಒಂದು ಬರ್ಡನ್ನು ನೀವು ಎತ್ಕೊಳ್ಳೋದಕ್ಕೆ ರೆಡಿ ಇದ್ದೀರಾ ಅನ್ನೋದು ಅವರಿಗೆ ಒಂದು ಗೊತ್ತು. ಅವ್ರು ಯಾವ ಥರ ಫೀಲಿಂಗ್ ಅಂತಂದ್ರೆ, ನಾನು ಏನೇ ಮಾಡ್ರು ಈ ಪರ್ಸನ್ ತಡ್ಕೊಳ್ತಾರೆ, ಅವ್ರಿಗೆ ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅಂತಂದರೆ, ನಿಮ್ಮನ್ನು ನೀವು ಯಾರ ಹತ್ರನೂ ಹೋಗಿ ಶೇರ್ ಮಾಡ್ಕೊಳ್ಳಲ್ಲ. ನೀವು ಅವ್ರು ಏನೇ ಮಾಡ್ರು ನೀವು ಅವ ಆ ಹಿಂಸೆನ ತಡ್ಕೊಂಡಿರ್ತೀರ, ಅವ್ರನ್ನೆಲ್ಲ ಫೇಸ್ ಮಾಡ್ತಾರೆ, ಯಾರ ಕೈಲೂ ಶೇರ್ ಮಾಡ್ಕೊಳ್ಳಲ್ಲ, ಒಬ್ರೆ ಒಬ್ಬರೇ ನುಂಗ್ತೀರ ಅನ್ನೋ ಥರ. ಅವ್ರೇನೇ ಸ್ವಲ್ಪ ಎಮೋಷ್ನಲಾಗಿ ಮಾತಾಡಿದ್ರು ಕೂಡ, ಸ್ವಲ್ಪ ಅತ್ತು ಕರೆದು ಮಾಡಿದ್ರು ಕೂಡ ಅದಕ್ಕೆ ಕನ್ವಿನ್ಸ್ ಆಗ್ತೀರಾ. ಇಲ್ಲ ಅವ್ರು ಹೆದರಿಸಿ ಬೆದರಿಸಿ ಮಾಡಿದ್ರು ಕೂಡ ಅದಕ್ಕೂ ಕೂಡ ಬಗ್ತೀರ. ಸೊ ಎಲ್ಲ ರೀತಿ ಕಂಟ್ರೋಲ್ ಮಾಡ್ಬೋದು ಈ ಪರ್ಸನ್ನ, ನಾನು ಏನು ಮಾಡಿದ್ರು ಡಸಂಟ್ ಮ್ಯಾಟರ್, ಈ ಪರ್ಸನ್ ನನ್ನ ಜೊತೆ ಶಾಶ್ವತವಾಗಿ ಇದ್ದೇ ಇರ್ತಾರೆ. ಸ್ವಲ್ಪ ಪ್ರೀತಿ ತೋರಿಸಿದ್ರೆ ಸಾಕು, ಮುಗಿದೋಯ್ತು. ಆಗಲೂ ನೀವು ಕ ಮನ್ಸು ಕರ್ಬೋದು. ಆ್ಯಂಡ್ ಇನ್ನೊಬ್ಬರು ಯಾರೋ ಪಾಪ, ನನಗೆ ಅದು ಹೆಸ್ರು ನೆನಪಾಗ್ತಾ ಇಲ್ಲ, ಕಮೆಂಟ್ ಹಾಕಿದ್ರು, ಮೇಡಮ್ ನನ್ನ ಪರ್ಸನ್ ಏನೇ ತಪ್ಪು ಮಾಡಿದ್ರು ಕೂಡ ನನಗೆ ಅವರೇ ಬೇಕು ಅಂತ. ಇಷ್ಟು ಇನ್ನೋಸೆನ್ಸ್ಗಳು ಇರ್ತಾರ, ಅದು ಇಷ್ಟು ದಡ್ರು ಅನ್ಬೇಕಾ, ಬುದ್ಧಿವಂತರು ಅನ್ಬೇಕಾ, ಇಲ್ಲ ನಿಮ್ಮ ಪ್ರೀತಿ ಹುಚ್ಚು ಅನ್ಬೇಕಾ, ನಂಗೆ ಗೊತ್ತಾಗ್ತಾ ಇಲ್ಲ. ಅವ್ರು ಏನೇ ತಪ್ಪು ಮಾಡಿದ್ರು ನಂಗೆ ಅವ್ರು ಬೇಕು. ಏನು ನಿಜವಾಗ್ಲೂ ಇದು ಪ್ರೀತಿನ? ನಿಮ್ಮಲ್ಲಿ ನಿಮಗೆ ಲವ್ವೇ ಇಲ್ವಾ? ನೀವು ನಿಮ್ಮನ್ನು ಪ್ರೀತಿಸ್ತಾನೆ ಇಲ್ವಾ ನೀವು? ನಂಗೆ ನಿಜಕ್ಕೆ ಅದು ಕೆಲವೊಂದು ಕಾಮೆಂಟ್ಸ್ಗಳನ್ನ ನೋಡುವಾಗ ನಾನು ಆ್ಯಕ್ಚುಲಿ ಸಮ್ಟೈಮ್ಸ್ ನಾನು ಫ್ರೀ ಇದ್ದಾಗ ಕಾಮೆಂಟ್ಸ್ಗಳನ್ನೆಲ್ಲ ಸ್ಕ್ರೋಲ್ ಮಾಡ್ತಾ ಇರ್ತೀನಿ ಆಯಿತಾ. ಎಷ್ಟೋ ಫನ್ನಿ ಆಗಿರುತ್ತೆ ಗೊತ್ತಾ ಕೆಲವೊಂದು ಕಾಮೆಂಟ್ಸ್ಗಳು.
ಓಹ್, ಹಿಂಗೂ ಇರ್ತಾರೆ ಜನ ಅನ್ಸುತ್ತೆ. ಅದರಲ್ಲಿ ಅದು ನಂಗೆ ತುಂಬ ಅದು ನೆನಪಿಗೆ ಬರುತ್ತೆ. ನೀವೇ ನಿನ್ನೆ ನೈಟ್ ಕೂಡ ಮಲಗುವಾಗ ಅದೊಂದು ಕಾಮೆಂಟ್ ನಂಗೆ ನೆನಪಾಯ್ತು, ಮೇಡಮ್ ನನ್ನ ಪರ್ಸನ್ ಏನೇ ತಪ್ಪು ಮಾಡಿದ್ರು ಪರವಾಗಿಲ್ಲ, ನಂಗೆ ಅವ್ರು ಬೇಕು ಅಂತ. ಸೊ ಅವ್ರು ಆ್ಯಕ್ಷನ್ ತೊಗೊಳ್ತಾರ ನಿಮ್ಮ ಕಡೆಗೆ, ಅವರ ಒಂದು ನೆಕ್ಸ್ಟ್ ಆ್ಯಕ್ಷನ್ ಏನಿರುತ್ತೆ ಸೇಮ್ ನಿಮ್ಗೆ ಗೊತ್ತಾಗುತ್ತೆ, ಅವ್ರು ನಿಮ್ಮ ಹತ್ರ ಸಿಗಾಕೊಳ್ತಾರೆ ಆ್ಯಸ್ ಯೂಶುವಲ್, ಲೈಕ್ ಅವ್ರು ತಪ್ಪು ಮಾಡಿದ್ದಾರೆ ಅದು ಇದು ಅನ್ನೋ ಥರ ನಿಮಗೆ ಗೊತ್ತಾಗುತ್ತೆ. ನೀವು ಒಂದು ಅವರ ಫೋಟೋಸ್ ನೋಡೋದು, ಅವರ ಮೊಬೈಲಲ್ಲಿ ಫೋಟೋಸ್ ನೋಡೋದು, ಅಥವಾ ಬೇರೆ ಯಾರ ಕಡೆಯಿಂದನೋ ನಿಮಗೆ ಫೋಟೋ ಶೇರ್ ಆಗೋದು, ಅಥವಾ ಏನೋ ಒಂದು ಸಿಚುವೇಶನ್ ಆಗಿ ನಿಮಗೆ ನಿಮ್ಮ ಪರ್ಸನ್ ಮಾಡ್ತಿರೋ ಮೋಸ ಗೊತ್ತಾಗುತ್ತೆ. ಸೊ ನಿಮ್ಮ ಪರ್ಸನ್ ಏನು ಮಾಡ್ತಾರೆ ನೆಕ್ಸ್ಟ್ ಆ್ಯಕ್ಷನ್ ಸಾರಿ ಕೇಳ್ತಾರೆ, ಇಲ್ಲ ತಪ್ಪಾಯಿತು, ಅದು ಯಾವುದೋ ಒಂದು ಸಿಚುವೇಶನ್ ಹಿಂಗೆ ಬಂತು, ನಾನು ಹೆಲ್ಪ್ಲೆಸ್ ಆದೆ, ಆವಾಗ ನನಗೆ ಇದು ಮಾಡಬೇಕಾಯ್ತು ಅಂತ ಸ್ವಲ್ಪ ನೀಟಾಗಿ ಕನ್ವಿನ್ಸ್ ಮಾಡ್ತಾರೆ ನಿಮ್ಮನ್ನ. ಎಮೋಷ್ನಲಿ ಸ್ವಲ್ಪ ಓವರ್ ಎಮೋಷ್ನಲ್ ಆಗ್ತಾರೆ, ನಿಮ್ಮ ಮುಂದೆ ಅತ್ತು ಕರೆಯೋದೆಲ್ಲ ಮಾಡ್ತಾರೆ. ನೀನಿಲ್ಲ ಅಂತಂದರೆ ನನಗೆ ಜೀವನನೇ ಇಲ್ಲ, ನಂಗೆ ನೀನೇ ಬೇಕು, ನಂಗೆ ನೀನು ಇಲ್ದಲೆ ಇರೋಕ್ಕೆ ಆಗ್ತಾಯಿಲ್ಲ, ನನ್ನ ಲೈಫ್ ಇನ್ಕಂಪ್ಲೀಟ್ ನೀನು ಇದ್ದಲೇ ಅಂತ ಸ್ಟೇಟ್ಮೆಂಟ್ ಬರುತ್ತೆ. ಈವನ್ ನೋ ಕಾಂಟ್ಯಾಕ್ಟಲ್ಲಿದ್ದರು, ಇದು ಕಂಪ್ಲೀಟಾಗಿ ಬಿಟ್ಟೋಗಿರೋ ಬಿಟ್ಟೋಗಿರೋರ್ಗೆ ಹೇಳ್ತಾ ಇಲ್ಲ, on and off on and off ಈ ಥರ ಎಲ್ಲ ಇರುತ್ತಲ್ಲ, long distance on and off something, okay there is something in this relationship, ಏನೋ ಸ್ವಲ್ಪ ಸ್ವಲ್ಪ ಮಾತಾಡ್ತಿರೋದು ಅಂಥವ್ರಿಗೆ ಹೇಳ್ತಾ ಇದ್ದೀನಿ. ಸೊ ನೀನು ಇಲ್ದಲೆ ನನ್ನ ಲೈಫ್ ತುಂಬಾ ಇನ್ಕಂಪ್ಲೀಟ್ ಆಗುತ್ತೆ, ನಾನು ಸತ್ತೋಗ್ಬಿಡ್ತೀನಿ, ದಯವಿಟ್ಟು ಕ್ಷಮಿಸ್ಬಿಡು, ನಾನು ಇನ್ನು ಯಾವತ್ತೂ ಯಾವುದೇ ಕಾರಣಕ್ಕೂ ಈ ತಪ್ಪು ಮಾಡಲ್ಲ, ಅದು ಇದು ಅಂತ ಕನ್ವಿನ್ಸ್ ಮಾಡ್ತಾರೆ. ದೇವರಾಣೆ ಎಲ್ಲ ಹಾಕ್ತಾರೆ ಇಲ್ಲಿ. ಆ್ಯಂಡ್ ಆಲ್ಸೋ ನನ್ನ ಟೈಮ್ ಕೂಡ ಸರಿ ಇಲ್ಲ, ಆ ಪರ್ಸನ್ನೇ ಬಂದರು, ಆ ಪರ್ಸನ್ನೇ ನನಗೆ ಈ ಥರ ಎಲ್ಲ ಇದು ಮಾಡಿದ್ರು, ನಂದೇನೂ ತಪ್ಪಿಲ್ಲ, ಇವರು ಅಲೋ ಮಾಡೋದಕ್ಕೆ ತಾನೇ ಅವರು ಮಾಡಿದ್ದು, ಎರಡು ಕೈ ಸೇರಿದ್ರೇ ಚಪ್ಪಾಳೆ, ಒಂದೇ ಕೈಯಲ್ಲಿ ನಾವು ಹಿಂಗೆ ತಟ್ಟಬೇಕಷ್ಟೇ, ಇನ್ನು ಏನು ತಟ್ಟೋಕ್ಕಾಗುತ್ತೆ. ಸೊ ಇಲ್ಲಿ ಎರಡೂ ಕೈ ಸೇರಿದ್ರೇ ಚಪ್ಪಾಳೆ, ಅದು ನಿಮ್ಮ ತಲೆಯಲ್ಲಿರಲಿ. ಅವ್ರು ಬಂದು ಕನ್ವಿನ್ಸ್ ಮಾಡ್ತಿದ್ದಾರೆ ಅಂದ ತಕ್ಷಣ ನೀವು ಕನ್ವಿನ್ಸ್ ಆಗೋದಲ್ಲ, ನೀವು ಒಂದು ಸತಿ ಅಲೋ ಮಾಡ್ರೆ ಅದು ಲೈಫ್ ಲಾಂಗ್ ನೀವು ಅದು ಅದನ್ನ ನೀವು ರೆಡಿ ಇರಬೇಕು, ಆಯಿತಾ? ನಾನು ಎಲ್ಲರಿಗೂ ಇದು ಹೇಳ್ತಾ ಇರೋದು, ನೀವು ಒಂದು ಸತಿ ಪರ್ಸನ್ನ ಫರ್ಗಿವ್ ಮಾಡಿ ಸ್ಟ್ರಿಕ್ಟಾಗಿ ಇಟ್ಕೊಳ್ಳಿ. ಅಕಸ್ಮಾತ್ ಅವ್ರು ನಿಮ್ಮ ಹಸ್ಬೆಂಡ್ ಇಲ್ಲ ವೈಫಾ, ಫರ್ಗಿವ್ ಮಾಡಿ ಎಷ್ಟು ಸ್ಟ್ರಿಕ್ಟಲ್ಲಿ ಇಡಬೇಕು ಅಷ್ಟು ಸ್ಟ್ರಿಕ್ಟಲ್ಲಿ ಇಡಿ. ಅವ್ರು ತಪ್ಪು ಮಾಡ್ತಾ ಇದ್ದಾರೆ ಅಂದ ತಕ್ಷಣ ನೀವು ಕೂಡ ಕನ್ವಿನ್ಸ್ ಆಗೋದು, ಅಳ್ಳೋದು, ಕರಿಯೋದು ನೀವು ಮಾಡಿದ್ರೆ ನೀವು ಇದನ್ನು ಅನುಭವ್ಸೋಕೆ ರೆಡಿಯಾಗಿರ್ಬೇಕಷ್ಟೇ. ಲೈಫ್ ಲಾಂಗ್ ಲೈಫ್ ಲಾಂಗ್ ನೀವು ಅನುಭವ್ಸೋಕೆ ರೆಡಿ ಇರಬೇಕು. ಅವ್ರು ಮೋಸ ಮಾಡ್ತಾನೆ ಇರ್ತಾರೆ, ನೀವು ಮೋಸ ತಿಂತಾನೆ ಇರ್ತೀರ, ನೀವು ಎಲ್ಲಿಗೆ ಹೋಗ್ತೀರಾ? So be strict. ಹೆಂಗೆ ಇಡಬೇಕು ಅವ್ರಿಗೊಂದು ಬೌಂಡ್ರಿ ಸೆಟ್ ಮಾಡಿಬಿಟ್ಟು ಅವ್ರಿಗೆ ಎದುರಿಸಿ ಇಟ್ಕೊಳ್ಳಿ. ಅಂತಂದರೆ ಅವ್ರು ಏನಾದ್ರು ತಪ್ಪು ಮಾಡ್ರೆ ನೀವು ಅವ್ರ ಲೈಫಲ್ಲಿ ಇರಲ್ಲ ಅಂತನೋ, ಅಥವಾ ನೀವು ನಿಮ್ಮನ್ನು ಅವ್ರು ಕಳ್ಕೊಳ್ತಾರೆ ಅಂತಲೂ ಇದೇ ಒಂದು ಭಯ ಅನ್ನೋದು ಇಡಬೇಕು ನೀವು ನಿಮ್ಮ ಪರ್ಸನ್ಗೆ. ಅದನ್ನು ಇಡಿ, ಅದು ನೀವು ತುಂಬ ಜನ ಫೀಲ್ ಆಗ್ತಾ ಇದ್ದಾರೆ, ಓಕೆನಾ? ಸೊ ನೆಕ್ಸ್ಟ್ ಆಕ್ಷನ್ ಅದೇ ಆಗಿರುತ್ತೆ, ಸಾರಿ ಕೇಳೋದು, ಅದು ಇದು ಸ್ವಲ್ಪ ಮಸ್ಕ ಚಸ್ಕ ಎಲ್ಲ ಹೊಡೆದು ನಾನು ಸತ್ತೋಗ್ಬಿಡ್ತೀನಿ. ಸ್ವಲ್ಪ ಜನ ಇಲ್ಲಿ ಅದು ಕೂಡ ಟ್ರೈ ಮಾಡ್ಬೋದು, ಹ್ಯಾಂಗ್ ಮಾಡೋ ಥರ ಎಲ್ಲ ಟ್ರೈ ಮಾಡ್ಬೋದು. ಸೊ I hope ಈ ರೀಡಿಂಗ್ ನಿಮಗೆ ಇಷ್ಟ ಆಗಿದೆ. ನೋಡೋಣ ಅವರು ನಿಮಗೆ ಏನು ಹೇಳೋದಕ್ಕೆ ಬಯಸ್ತಾ ಇದ್ದಾರೆ, ಅವರ ಒಂದು ಲವ್ ಮೆಸೇಜಸ್, ಈ ಲವ್ ನೋಟ್ಸ್ ಏನು ನಿಮ್ಮ ಕಡೆಗೆ ಅಂತ.
ಅದೇನು ಡವ್ ಹೊಡಿತಾ ಇದ್ದಾರೋ ನನಗಂತೂ ಗೊತ್ತಿಲ್ಲ. Let's see. ನೀನು ಆಫ್ ಹೋದಾಗ ನನ್ನ ಮೂಡ್ ಆಫ್ ಆಗುತ್ತೆ. ಸಿ ಸಿ ನಾನು ಇವಾಗಿಂದ ಹೇಳಿದೆ ತುಂಬ ಮಸ್ಕ ಚಸ್ಕ ಹೊಡಿತಾರೆ ಅಂತ ಆಲ್ರೆಡಿ ಬಂತು. ನೀವು ಆಫ್ಲೈನ್ ಹೋದಾಗ ಅವ್ರಿಗೆ ಪಾಪ ತುಂಬ ಮೂಡ್ ಆಫ್ ಆಗುತ್ತಂತೆ. ನೀನು ನನ್ನ ದಿನದ ಪ್ರಾರಂಭವು ಅಂತ್ಯವು. ನೀವೇ ಅವರ ಡೇ ಸ್ಟಾರ್ಟಿಂಗ್ ಮತ್ತು ಡೇ ಎಂಡಿಂಗಲ್ಲಿ ನೀವೇ ಇರ್ತೀರಂತೆ. ನೀವು ಇಲ್ದಲ್ಲೇ ಅವ್ರ ಡೇ ಸ್ಟಾರ್ಟ್ ಆಗಲ್ವಂತೆ, ಎಂಡ್ ಆಗಲ್ವಂತೆ. And what's the last message? ನೀನೇ ನನ್ನ ಪ್ರಪಂಚ. ಓ ಮೈ ಗಾಡ್, ನೀವೇ ಅವರ ಪ್ರಪಂಚ ಅಂತ ಇದೆಲ್ಲ ನೀವು ನಂಬ್ಕೊಂಡು ಕೂತ್ಕೊಂಡ್ಬಿಟ್ರೆ ಇವರ ಮಾತುಗಳನ್ನ ಉಫ್. So yeah, that was it for today. I hope ಈ ಒಂದು ರೀಡಿಂಗ್ ನಿಮಗೆ ಇಷ್ಟ ಆಗಿದೆ, ತುಂಬ ಕ್ವಿಕ್ ಆಗಿತ್ತು ಅಂತ ಅಂದ್ಕೊಳ್ತೀನಿ. Take care, bye, have a great day. Comment ಮಾಡೋದನ್ನ ಮರಿಬೇಡಿ.